ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವು ಇವತ್ತು ವಿಜಯ್ ಮಲ್ಯ ಪ್ರಕರಣ ಇದೆಯಲ್ಲ, ಅದನ್ನ ಕಾಂಗ್ರೆಸ್ ಮತ್ತೆ ಬಿಜೆಪಿ ಪಕ್ಷಗಳು ಹೇಗೆ ಒಂಥರ ರಾಜಕೀಯ ದಾಳವಾಗಿ ಬಳಸ್ಕೊಳ್ತೀವಿ ಅಂತ ನೋಡೋಣ. ನಮ್ಮತ್ರ ಮಲ್ಯ ರಾಜಕೀಯ ಫುಟ್ಬಾಲ್ ಆಟ ಅನ್ನೋ ಒಂದು ಲೇಖನದ ಕೆಲವು ಮುಖ್ಯ ಭಾಗಗಳಿವೆ. ಇಲ್ಲಿ ನಮ್ಮ ಉದ್ದೇಶ ಯಾವುದೇ ಪಕ್ಷದ ಸೈಡ್ ತಗೊಳ್ಳೋದಲ್ಲ, ಬರೀ ಈ ಲೇಖನದಲ್ಲಿರೋ ಆರೋಪಗಳು, ವಾದಗಳು, ಅದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಅಷ್ಟೇ. ಈ ಚರ್ಚೆಯನ್ನ ಬಹುಶಃ ಮಲ್ಯ ಅವರದೇ ಒಂದು ಮಾತಿನಿಂದ ಶುರು ಮಾಡ್ಬೋದಲ್ವಾ? ಏನಂದ್ರೆ, ಮಾಧ್ಯಮ ಒಂದು ಮೈದಾನ, NDA ಮತ್ತು UPA ಆಟಗಾರರು, ನಾನೇ ಫುಟ್ಬಾಲ್ ಅಂತ. ಇದು ಕೇಳೋಕೆ ಒಂಥರ ಅವರ ಪರಿಸ್ಥಿತಿಯನ್ನೇ ಹೇಳಿದ ಹಾಗೆ ಅಲ್ವಾ? ಸರಿ, ಇದೆಲ್ಲ ಸ್ವಲ್ಪ ಬಿಡಿಸಿ ನೋಡೋಣ. ಮೊದಲಿಗೆ ಮಲ್ಯ ಅವರ ರಾಜಕೀಯ ಕನೆಕ್ಷನ್ಸ್ ಬಗ್ಗೆ ಸ್ವಲ್ಪ ಮಾತಾಡೋಣ. 2002ರಲ್ಲಿ ನೋಡಿ, ಕಾಂಗ್ರೆಸ್ ಮತ್ತೆ JDS ಬೆಂಬಲದಿಂದ ರಾಜ್ಯಸಭೆಗೆ ಹೋಗಿದ್ರು. ಆಮೇಲೆ 2010ರಲ್ಲಿ ಈ ಸಾರಿ ಬಿಜೆಪಿ ಮತ್ತೆ JDS ಸಪೋರ್ಟ್ನಿಂದ.
2010ರ ಇಲೆಕ್ಷನ್ನಲ್ಲಿ ಅಂತೂ ಕೆಲವು ಬಿಜೆಪಿ MLAಗಳು ಮಲ್ಯ ಪರ ಕ್ರಾಸ್ ವೋಟಿಂಗ್ ಮಾಡಿದ್ರು ಅಂತ ಒಂದು ಆರೋಪನೂ ಇತ್ತು ನೋಡಿ. ಆಗ ಕಾಂಗ್ರೆಸ್ಗೆ ಒಂದು ಸೀಟ್ ಲಾಸ್ ಆಯಿತು ಅಂತನೂ ಮಾತಿತ್ತು. ಹೌದು ಹೌದು, ಈ ಹಿನ್ನೆಲೆ ಇದೆಯಲ್ಲ, ಇದು ಬಹಳ ಮುಖ್ಯ ಆಗುತ್ತೆ. ಯಾಕೆಂದ್ರೆ ಇದು ಎರಡೂ ಮೇಜರ್ ಪಾರ್ಟಿಗಳ ಜೊತೆ ಅವರಿಗಿದ್ದ ಒಂದು ಸಂಬಂಧವನ್ನ ತೋರಿಸುತ್ತೆ. ಮುಂದೆ ನಾವು ಈ ಆರೋಪ ಪ್ರತ್ಯಾರೋಪಗಳನ್ನು ನೋಡಿದಾಗ ಈ ಸಂಪರ್ಕಗಳೇ ವಿಷಯವನ್ನ ಇನ್ನಷ್ಟು ಕಾಂಪ್ಲಿಕೇಟ್ ಮಾಡ್ತವೆ. ಯಾರು ಯಾರಿಗೆ ಹೆಲ್ಪ್ ಮಾಡಿದ್ರು ಅನ್ನೋದು ಅಷ್ಟು ಸುಲಭವಾಗಿ ಹೇಳಕ್ಕಾಗಲ್ಲ.
ಸರಿ, ಹಾಗಾದ್ರೆ ಈ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಮುಖ್ಯ ಆರೋಪಗಳ ಕಡೆಗೆ ಬರೋಣವೇ. ಕಾಂಗ್ರೆಸ್ ಮೇಲೆ ಬಂದಿರೋ ಮೇನ್ ಆರೋಪ ಏನು?
ಕಾಂಗ್ರೆಸ್ ಮೇಲಂದ್ರೆ ಮುಖ್ಯವಾಗಿ UPA ಸರ್ಕಾರದ ಟೈಮಲ್ಲಿ ಮಲ್ಯ ಅವರ ಕಿಂಗ್ಫಿಶರ್ ಏರ್ಲೈನ್ಸ್ಗೆ ರೂಲ್ಸ್ ಮೀರಿ ಲೋನ್ ಸಿಗೋ ಹಾಗೆ ಮಾಡಿದ್ರು ಅನ್ನೋದು. ಅಂದ್ರೆ ಬ್ಯಾಂಕುಗಳ ಮೇಲೆ ಪ್ರೆಷರ್ ಹಾಕಿದ್ರು ಅಂತ ಬಿಜೆಪಿ ಆರೋಪ ಮಾಡುತ್ತೆ.
ಓಕೆ, ಹಾಗಾದ್ರೆ ಬಿಜೆಪಿ ಮೇಲೆ ಏನ್ ಆರೋಪಗಳು ಕಾಂಗ್ರೆಸ್ ಕಡೆಯಿಂದ?
ಕಾಂಗ್ರೆಸ್ನವರು ಮೇನಾಗಿ ಹೇಳೋದು, ಬಿಜೆಪಿ ಸರ್ಕಾರ ಮಲ್ಯ ದೇಶ ಬಿಟ್ಟು ಹೋಗೋಕ್ ಬಿಟ್ಟು ಅಂತ. ಮಾರ್ಚ್ 2016ರಲ್ಲಿ ಮಲ್ಯ ಹೋದ್ರಲ್ಲ, ಅದಕ್ಕೆ ಕೆಲವು ದಿನ ಮುಂಚೆ ಅವರು ಅಂದಿನ ಫಿನಾನ್ಸ್ ಮಿನಿಸ್ಟರ್ ಅರುಣ್ ಜೇಟ್ಲಿ ಅವರನ್ನ ಪಾರ್ಲಿಮೆಂಟ್ನಲ್ಲಿ ಭೇಟಿ ಮಾಡಿದ್ದೆ ಅಂತ ಮಲ್ಯ ಅವರೇ ಹೇಳಿದ್ದು. ಅದು ದೊಡ್ಡ ವಿವಾದಕ್ಕೆ ಕಾರಣವಾಯಿತು. ಮಲ್ಯ ಮಾತ್ರ ಅಲ್ಲ, ಸುಮಾರು 23 ಆರ್ಥಿಕ ಅಪರಾಧಿಗಳು. ಇವರು ಮೋದಿ ಗೌರ್ಮೆಂಟ್ ಟೈಮ್ನಲ್ಲೇ ದೇಶದಿಂದ ಪಲಾಯನ ಮಾಡಿದ್ರು ಅಂತ ಕಾಂಗ್ರೆಸ್ ಪಟ್ಟಿ ಕೊಡುತ್ತೆ.
ಅಂದ್ರೆ ಇದು ಒಂಥರ ನೀವು ಸಾಲ ಕೊಡ್ಸಿದ್ರಿ, ಇಲ್ಲ ನೀವು ಓಡಿ ಹೋಗೋಕ್ ಬಿಟ್ರಿ ಅನ್ನೋ ಥರ ಜಗಳ ಆಯ್ತು.
ನಿಖರವಾಗಿ.
ಅದೇ.
ಇದನ್ನೇ ನಾವು ಒಂದು ಪ್ಯಾಟರ್ನ್ ಅಂತ ಕರಿಬಹುದು. ಎರಡೂ ಪಾರ್ಟಿಗಳು ತಮ್ಮ ಜವಾಬ್ದಾರಿಯಿಂದ ಹೇಳೋದು ನುಣುಚ್ಕೊಳ್ಳೋ ಪ್ರಯತ್ನ ಮಾಡ್ತವೆ.
ಬಿಜೆಪಿ ಹೇಳುತ್ತೆ ಸಾಲ ಕೊಟ್ಟಿದ್ದು ನಿಮ್ಮ ಕಾಲದಲ್ಲೇ. ಕಾಂಗ್ರೆಸ್ ಹೇಳುತ್ತೆ ಅವ್ರು ಎಸ್ಕೇಪ್ ಆಗಿದ್ದು ನಿಮ್ಮ ಕಾಲದಲ್ಲಿ. ತಮ್ಮ ಟೈಮ್ನಲ್ಲಿ ಆದದ್ರ ಬಗ್ಗೆ ಯಾರು ಮಾತಾಡೋಕೆ ಅಷ್ಟಾಗಿ ರೆಡಿ ಇಲ್ಲ. ಇದು ಪಾಲಿಟಿಕ್ಸ್ನಲ್ಲಿ ಕಾಮನ್, ಜವಾಬ್ದಾರಿಯನ್ನು ಶಿಫ್ಟ್ ಮಾಡೋ ಟೆಕ್ನಿಕ್.
ಈ ಅರುಣ್ ಜೇಟ್ಲಿ ಮೀಟಿಂಗ್ ವಿಚಾರ ಇದೆಯಲ್ಲ, ಅದು ನಿಜವಾಗ್ಲೂ ದೊಡ್ಡ ವಿಷಯ ಆಯ್ತು ಅಲ್ವಾ? ಮಲ್ಯ ಅವರೇ ಅದನ್ನ ಹೇಳಿದ್ರಿಂದ ಇನ್ನೂ ಜಾಸ್ತಿ ಸದ್ದು ಮಾಡ್ತು.
ಖಂಡಿತ ಖಂಡಿತ. ಆ ಒಂದು ಘಟನೆ ಈ ರಾಜಕೀಯ ಫುಟ್ಬಾಲ್ ಅನ್ನೋ ರೂಪಕವನ್ನ ಎಷ್ಟು ಚೆನ್ನಾಗಿ ಎತ್ತಿ ತೋರಿಸುತ್ತೆ ನೋಡಿ. ಒಂದು ಸಣ್ಣ ಘಟನೆ ಅಥವಾ ಹೇಳಿಕೆಯನ್ನ ಹೇಗೆ ಮ್ಯಾಕ್ಸಿಮಮ್ ಪೊಲಿಟಿಕಲ್ ಮೈಲೇಜ್ಗೆ ಬಳಸ್ಕೊಳ್ತಾರೆ ಅನ್ನೋದಕ್ಕೆ ಇದು ಒಳ್ಳೆ ಉದಾಹರಣೆ. ಕಾಂಗ್ರೆಸ್ ಇದನ್ನ ಬಿಜೆಪಿ ಒಂದು ಭ್ರಷ್ಟರ ಪಾರ್ಟಿ ಅಂತ ಕರೆಯೋಕೆ ಸತತವಾಗಿ ಉಪಯೋಗಿಸ್ತು. ಇಲ್ಲಿ ಫ್ಯಾಕ್ಟ್ಸ್ಗಿಂತ ರಾಜಕೀಯ ಲಾಭನೇ ಮುಖ್ಯ ಆಗ್ಬಿಡುತ್ತೆ.
ಇಂಥ ಪ್ಯಾಟರ್ನ್ಗಳನ್ನ ಗುರ್ತಿಸೋದು ಮುಖ್ಯ ಅನ್ಸುತ್ತೆ ನಮ್ಗೆಲ್ಲ, ರಾಜಕೀಯ ಚರ್ಚೆಗಳನ್ನ ಅರ್ಥ ಮಾಡ್ಕೊಳ್ಳೋಕೆ.
ಹೌದು. ಒಂದು ಘಟನೆಯನ್ನ ಅದರ ಪೂರ್ತಿ ಕಾಂಟೆಕ್ಸ್ಟ್ನಲ್ಲಿ ನೋಡದೆ ತಮಗೆ ಬೇಕಾದ ಹಾಗೆ ಮಾತ್ರ ಅದನ್ನ ಬಳಸೋದು, ಇದು ಆಗ್ತಾನೇ ಇರುತ್ತೆ. ಇದನ್ನ ನಾವು ಗಮನದಲ್ಲಿಟ್ಕೊಂಡ್ರೆ ಮೀಡಿಯಾ ರಿಪೋರ್ಟ್ಸ್ ಆಗಲಿ, ರಾಜಕೀಯ ಹೇಳಿಕೆಗಳಾಗ್ಲಿ, ಅದನ್ನ ಸ್ವಲ್ಪ ಕ್ರಿಟಿಕಲ್ ಆಗಿ ನೋಡ್ಬೋದು.
ಹಾಗಾದ್ರೆ ಒಟ್ಟಾರೆಯಾಗಿ ನಾವೇನ್ ಹೇಳ್ಬೋದು ಈ ಲೇಖನದ ಆಧಾರದಲ್ಲಿ ನೋಡಿದ್ರೆ? ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಪಾರ್ಟಿಗಳು ಮಲ್ಯ ಕೇಸನ್ನ ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಪರಸ್ಪರ ದೂಷಣ ಮಾಡ್ಕೊಳ್ಳಕ್ಕೆ ಬಳಸ್ಕೊಳ್ತೀವಿ ಅನ್ನೋದು ಸ್ಪಷ್ಟವಾಗತ್ತೆ ಅಲ್ವಾ? ತಮ್ಮ ಪಾತ್ರ ಏನು, ತಮ್ಮ ವೈಫಲ್ಯ ಏನು ಅಂತ ಒಪ್ಕೊಳ್ಳೋ ಬದಲು ಇದನ್ನ ಒಂದು ವೆಪನ್ ತರಹ ಯೂಸ್ ಮಾಡ್ತೇವೆ. ಮಲ್ಯ ಹೇಳಿದ ಹಾಗೆ ಬಹುಶಃ ಅವರು ಈ ಆಟದಲ್ಲಿ ನಿಜವಾಗ್ಲೂ ಒಂದು ಫುಟ್ಬಾಲ್ ಆಗ್ಬಿಟ್ಟಿದ್ದಾರೆ.
ಹೌದು, ಇದೆಲ್ಲ ಒಂದು ಮೂಲಭೂತವಾದ ಪ್ರಶ್ನೆಯನ್ನ ನಮ್ಮುಂದೆ ಇಡುತ್ತೆ. ಈ ತರಹ ನಿರಂತರವಾಗಿ ನಡೆಯೋ ರಾಜಕೀಯ ಕಿತ್ತಾಟ, ಆರೋಪ ಪ್ರತ್ಯಾರೋಪಗಳ ಗದ್ದಲದಲ್ಲಿ ನಿಜವಾದ ಫ್ಯಾಕ್ಟ್ಸ್ ಏನು, ಸತ್ಯ ಏನು ಅಂತ ನಿಖರವಾಗಿ ತಿಳ್ಕೊಳ್ಳೋದು ಹೇಗೆ? ನಾವು ಕೇಳೋ, ಓದೋ ಮಾಹಿತಿಯ ಸೋರ್ಸ್ಗಳನ್ನ ಎಷ್ಟು ಕ್ರಿಟಿಕಲ್ ಆಗಿ ನೋಡಬೇಕು? ಬೇರೆ ಬೇರೆ ಆಂಗಲ್ಗಳನ್ನ ನೋಡೋದ್ರ ಮಹತ್ವವೇನು? ಇದು ಬಹುಶಃ ನಾವೆಲ್ಲ ಮುಂದಕ್ಕೆ ಯೋಚಿಸಬೇಕಾದ ಒಂದು ವಿಷಯ.